ಸ್ನೇಹಿತರೆ ಹಾಗೂ S S L C ವಿದ್ಯಾರ್ಥಿಗಳೇ ಹಾಗೂ ಟಿ ಇ ಟಿ ಪರೀಕ್ಷೆಯನ್ನು ಬರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಮಾಜ ವಿಜ್ಞಾನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಭಾರತೀಯ ಪುನರುಜ್ಜೀವನ ಘಟಕಕ್ಕೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಾರತೀಯ ಪುನರುಜ್ಜೀವನ ಈ ಅಧ್ಯಾಯದ ಒಂದು ಅಂಕದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಭಾರತೀಯ ಪುನರುಜ್ಜೀವನ ಮೊದಲನೇ ಪ್ರಶ್ನೆ, ಆಧುನಿಕ ಭಾರತದ ಇತಿಹಾಸದಲ್ಲಿ ಯಾವ ಶತಮಾನ ಭಾರತೀಯ ಪುನರುಜ್ಜೀವನ ಅಥವಾ ನವೋದಯ ಕಾಲವೆಂದು ಗುರುತಿಸಲ್ಪಟ್ಟಿದೆ? ಸರಿಯಾದ ಉತ್ತರ ಹತ್ತೊಂಬತ್ತನೆಯ ಶತಮಾನ. ಹತ್ತೊಂಬತ್ತನೆಯ ಶತಮಾನ. ಇನ್ನು ಎರಡನೇ ಪ್ರಶ್ನೆ, ಪಾಶ್ಚಿಮಾತ್ಯ ಸಂಸ್ಕೃತಿ ಪ್ರಥಮ ಆದ್ಯತೆ ನೀಡಿದ್ದು ಯಾರು? ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಪ್ರಥಮ ಆದ್ಯತೆಯನ್ನು ನೀಡಿದ್ದು ಯಾರು? ತರ್ಕರು. ಯಾರು? ತರ್ಕರು. ಕಾರಣ. ಮೂರನೇ ಪ್ರಶ್ನೆ, ಅದು ಮಿಸ್ಟೇಕ್ ಆಗಿರ್ತಕ್ಕಂಥದ್ದು, ಕಾರಣ ಬರಲ್ಲ, ತರ್ಕ್ ತರ್ಕರು ಅಷ್ಟೇ. ನಾ ಪ್ರಾಚೀನ ಭಾರತೀಯ ಸಂಸ್ಕೃತಿಯ ಒಂದು ಅಂಗವಾಗಿದ್ದ ಅಂಶವೇನು? ವೈಚಾರಿಕತೆ. ನಾಲ್ಕನೇ ಪ್ರಶ್ನೆ, ಹತ್ತೊಂಬತ್ತನೆಯ ಶತಮಾನದ ಸುಧಾರಕರ ವಿಚಾರಧಾರೆ ಹರಡಲು ಸಹಾಯ ಮಾಡಿದ್ದು ಯಾವುದು? ವೃತ್ತಪತ್ರಿಕೆಗಳು. ಯಾವುವು? ವೃತ್ತಪತ್ರಿಕೆಗಳು. ಭಾರತೀಯ ಪುನರುಜ್ಜೀವನದ ಪಿತಾಮಹ ಯಾರು? ಭಾರತೀಯ ಪುನರುಜ್ಜೀವನದ ಪಿತಾಮಹ ಯಾರು? ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್. ವೈಚಾರಿಕತೆಯ ಪಿತೃ ಎಂದು ಕರೆಯಲ್ಪಡುವ ಸಮಾಜ ಸುಧಾರಕ ಯಾರು? ವೈಚಾರಿಕೆಯ ಪಿತೃ ಎಂದು ಕರೆಯಲ್ಪಡುವ ಸಮಾಜ ಸುಧಾರಕ ಯಾರು? ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯರು ಜನಿಸಿದ ವರ್ಷ ಯಾವುದು? ರಾಜಾರಾಮ್ ಮೋಹನ್ ರಾಯರು ಜನಿಸಿರ್ತಕ್ಕಂಥ ವರ್ಷ ಹದಿನೇಳುನೂರ ಎಪ್ಪತ್ತೆರಡು ಮೇ ಇಪ್ಪತ್ತೆರಡರಂದು. ರಾಜಾರಾಮ್ ಮೋಹನ್ ರಾಯ್ ಅವರ ತಂದೆ ತಾಯಿ ಯಾರು? ರಾಜಾರಾಮ್ ಮೋಹನ್ ರಾಯರ ತಂದೆ ರಮಾಕಾಂತ ರಾಯ್, ತಾಯಿ ತಾರಿಣಿ ದೇವಿ. ಒಂಬತ್ತನೇ ಪ್ರಶ್ನೆ, ರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜಕ್ಕಿಂತ ಮೊದಲು ಸ್ಥಾಪಿಸಿದ ಸಂಸ್ಥೆ ಯಾವುದು? ಆತ್ಮೀಯ ಸಭಾ. ಆತ್ಮೀಯ ಸಭಾ.
ರಾಮ್ ಮೋಹನ್ ರಾಯರು ಆತ್ಮೀಯ ಸಭಾವನ್ನು ಸ್ಥಾಪಿಸಿರ್ತಕ್ಕಂಥ ವರ್ಷ ಯಾವುದು? ಹದಿನೆಂಟುನೂರ ಹದಿನಾಲ್ಕು. ಹನ್ನೊಂದನೇ ಪ್ರಶ್ನೆ, ರಾಮ್ ಮೋಹನ್ ರಾಯರಿಗೆ ರಾಜ ಎಂಬ ಬಿರುದು ನೀಡಿದವರು ಯಾರು? ಮೊಘಲ ಚಕ್ರವರ್ತಿ ಎರಡನೆಯ ಅಕ್ಬರ್. ಮೊಘಲ ಚಕ್ರವರ್ತಿ ಎರಡನೆಯ ಅಕ್ಬರ್. ತಮ್ಮ ಹದಿನೈದನೇ ವಯಸ್ಸಿನಲ್ಲಿಯೇ ಸಂಪ್ರದಾಯ ಶರಣೆಯ ವಿರುದ್ಧ ದಂಗೆ ಎದ್ದವರು ಯಾರು? ರಾಜಾ ರಾಮ್ ಮೋಹನ್ ರಾಯ್. ಸಂಸ್ಕೃತ, ಆಂಗ್ಲ, ಪರ್ಷಿಯನ್, ಬಂಗಾಳಿ ಭಾಷೆಯಲ್ಲಿ ಪಾಂಡಿತ್ಯ ಹೊಂದಿದ ಸುಧಾರಕರು ಯಾರು? ರಾಜಾ ರಾಮ್ ಮೋಹನ್ ರಾಯ್. ಮುಂದಿನ ಪ್ರಶ್ನೆ, ಆಧುನಿಕ ಬಂಗಾಳಿ ಗದ್ಯ ಸಾಹಿತ್ಯದ ಪಿತಾಮಹ ಎಂದು ಕರೆಯಲ್ಪಟ್ಟವರು ಯಾರು? ರಾಜಾ ರಾಮ್ ಮೋಹನ್ ರಾಯ್. ಪತ್ರಿಕಾ ಸ್ವಾತಂತ್ರ್ಯದ ಶ್ರೇಷ್ಠ ಹೋರಾಟಗಾರರಾಗಿದ್ದ ಸಮಾಜ ಸುಧಾರಕರು ಯಾರು? ರಾಜಾ ರಾಮ್ ಮೋಹನ್ ರಾಯ್. ಸತಿ ಪದ್ಧತಿಯ ವಿರುದ್ಧ ಹೋರಾಡಿದ ಮಹಾನ್ ಸಮಾಜ ಸುಧಾರಕ ಯಾರು? ರಾಜಾರಾಮ್ ಮೋಹನ್ ರಾಯ್. ಸತಿ ಪದ್ಧತಿಯನ್ನು ನಿಷೇಧಿಸಿದ ಗವರ್ನರ್ ಜನರಲ್ ಯಾರು? William Bentinck. William Bentinck. ಸತಿ ಪದ್ಧತಿಯನ್ನು ನಿಷೇಧಿಸಲು ವಿಲಿಯಂ ಬೆಂಟಿಂಗನಿಗೆ ಬೆಂಬಲವನ್ನು ನೀಡಿದವರು ಯಾರು? ರಾಜಾರಾಮ್ ಮೋಹನ್ ರಾಯ್. ವಿಲಿಯಂ ಬೆಂಟಿಂಕ್ ಸತಿ ಪದ್ಧತಿಯನ್ನು ನಿಷೇಧಿಸಿದ ವರ್ಷ ಯಾವುದು? ಕ್ರಿಸ್ತಶಕ ಹದಿನೆಂಟುನೂರ ಇಪ್ಪತ್ತೊಂಬತ್ತು. ಭಾರತದ ನವೀಕರಣಕ್ಕೆ ಇಂಗ್ಲಿಷ್ ಶಿಕ್ಷಣ ಅಗತ್ಯವೆಂದು ಸಾರಿದವರು ಯಾರು? ರಾಜಾರಾಮ್ ಮೋಹನ್ ರಾಯ್. ಬ್ರಹ್ಮ ಸಮಾಜದ ಸ್ಥಾಪಕರು ಯಾರು? ರಾಜಾರಾಮ್ ಮೋಹನ್ ರಾಯ್. ಬ್ರಹ್ಮ ಸಮಾಜ ವಿಗ್ರಹಾರಾಧನೆ ನಿರಾಕರಿಸಿ ದೇವರ ಏಕತ್ವದಲ್ಲಿ ನಂಬಿಕೆ ಇಟ್ಟವರ ಸಂಘ ಯಾವುದು? ಬ್ರಹ್ಮ ಸಮಾಜ. ರಾಜಾರಾಮ್ ಮೋಹನ್ ರಾಯರು ನಿಧನವಾದಂಥ ವರ್ಷ ಯಾವುದು? ಕ್ರಿಸ್ತಶಕ ಹದಿನೆಂಟುನೂರ ಮೂವತ್ತ್ಮೂರು. ರಾಮ್ ಮೋಹನ್ ರಾಯರನ್ನ ನಿಧನರಾದ ನಂತರ ಬ್ರಹ್ಮ ಸಮಾಜವನ್ನು ಮುನ್ನಡೆಸಿದವರು ಯಾರು? ದೇವೇಂದ್ರನಾಥ್ ಠಾಕೂರ್, ಕೇಶವ ಚಂದ್ರಸೇನರು. ಭಾರತದ ರಾಷ್ಟ್ರೀಯತೆಯ ಪ್ರವಾದಿ ಅಥವಾ ಪಿತಾಮಹ ಎಂದು ಕರೆಯಲ್ಪಡ್ತಕ್ಕಂಥ ಸುಧಾ ಸುಧಾರಕರು ಯಾರು? ರಾಜಾರಾಮ್ ಮೋಹನ್ ರಾಯ್. ಇಪ್ಪತ್ತಾರನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರು ಪ್ರಾರಂಭಿಸಿದ ಪತ್ರಿಕೆಗಳು ಯಾವುವು? ಸಂವಾದ ಕೌಮುದಿ, ಸಮಾಚಾರ ದರ್ಪಣ, ಮಿರತ್ ಉಲ್ ಅಕ್ಬರಿ.
ಭಾರತೀಯ ಪತ್ರಿಕೋದ್ಯಮ ಪಿತಾಮಹ ಎಂದು ಹೆಸರಾದವರು ಯಾರು? ರಾಜಾರಾಮ್ ಮೋಹನ್ ರಾಯ್. ವಿಧವಾ ಪುನರ್ವಿವಾಹಕ್ಕಾಗಿ ದೊಡ್ಡ ಹೋರಾಟ ಮಾಡಿರ್ತಕ್ಕಂಥ ಬಂಗಾಳದ ಸುಧಾರಕ ಯಾರು? ಈಶ್ವರ್ಚಂದ್ರ ವಿದ್ಯಾಸಾಗರ್. ಈಶ್ವರ್ಚಂದ್ರ ವಿದ್ಯಾಸಾಗರ್. ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಸ್ವಾಮಿ ದಯಾನಂದ ಸರಸ್ವತಿ. ಆರ್ಯ ಸಮಾಜ ಸ್ಥಾಪನೆಯಾಗಿರ್ತಕ್ಕಂಥ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ಎಪ್ಪತ್ತೈದು ಏಪ್ರಿಲ್ ಹತ್ತರಂದು. ದಯಾನಂದ ಸರಸ್ವತಿಯವರು ಜನಿಸಿರ್ತಕ್ಕಂಥ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು. ದಯಾನಂದ ಸರಸ್ವತಿಯವರ ಮೊದಲ ಹೆಸರೇನು? ದಯಾನಂದ ಸರಸ್ವತಿ ಸರಸ್ವತಿಯವರ ಮೊದಲ ಹೆಸರು ಮೂಲ ಶಂಕರ. ದಯಾನಂದರ ಮೇಲೆ ಹೆಚ್ಚು ಪ್ರಭಾವ ಬೀರಿದವರು ಯಾರು? ಬ್ರಹ್ಮಾನಂದ ಮತ್ತು ಪರಮಹಂಸರು. ದಯಾನಂದರ ತಂದೆ ತಾಯಿಯರು ಯಾರು? ತಂದೆ ಅಂಬಶಂಕರ ತಿವಾರಿ, ತಾಯಿ ಅಮೃತಬಾಯಿ. ದಯಾನಂದ ಸರಸ್ವತಿಯವರ ಗುರು ಯಾರು? ಗುರು ಸ್ವಾಮಿ ವಿರಾಜಾನಂದರು. ದೇ ದಯಾನಂದ ಸರಸ್ವತಿಯವರು ತಮ್ಮ ವೈದಿಕ ವ್ಯಾಸಂಗವನ್ನು ಮಾಡಿದ್ದು ಎಲ್ಲಿ? ವಾರಣಾಸಿಯಲ್ಲಿ. ವೇದಗಳ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಸುಧಾರಿಸಿದವರು ಯಾರು? ದಯಾನಂದ ಸರಸ್ವತಿಯವರು. ವೇದಗಳಿಗೆ ಹಿಂದಿರುಗಿ ಎಂದು ಕರೆಯನ್ನು ನೀಡಿದವರು ಯಾರು? ದಯಾನಂದ ಸರಸ್ವತಿಯವರು. ಹಿಂದೂ ಧರ್ಮದ ಮಾರ್ಟಿನ್ ಲೂಥರ್ ಎಂದು ಯಾರನ್ನು ಕರೆಯುವರು? ದಯಾನಂದ ಸರಸ್ವತಿಯವರನ್ನ ಕರೆಯಲಾಗ್ತಕ್ಕಂಥದ್ದು. ಜಾತೀಯತೆ, ಅಸ್ಪೃಶ್ಯತೆ, ವಿಗ್ರಹಾರಾಧನೆ ಖಂಡಿಸಿದ ಆರ್ಯ ಸಮಾಜದ ನಾಯಕ ಯಾರು? ದಯಾನಂದ ಸರಸ್ವತಿ. ವೇದಗಳು ಎಲ್ಲ ಸತ್ಯವನ್ನು ಹೊಂದಿವೆ ಎಂದವರು ಯಾರು? ದಯಾನಂದ ಸರಸ್ವತಿಯವರು. ವೇದಗಳು ಸರ್ವಜ್ಞಾನದ ಮೂಲಾಧಾರಗಳು ಎಂದವರು ಯಾರು? ದಯಾನಂದ ಸರಸ್ವತಿಯವರು. ಡೈ ದಯಾನಂದ ಸರಸ್ವತಿಯವರು ರಚಿಸಿರ್ತಕ್ಕಂಥ ಕೃತಿಗಳು ಯಾವುವು? ಸತ್ಯಾರ್ಥ ಪ್ರಕಾಶ, ವೇದ ಭಾಷ್ಯ ಭೂಮಿಕ, ಶರ್ಯ ಸಮಾಜವಾದಿಗಳ ಬೈಬಲ್ ಎಂದು ಹೆಸರಾದ ಕೃತಿ ಯಾವುದು? ಸತ್ಯಾರ್ಥ ಪ್ರಕಾಶ. ಸ್ವದೇಶಿ ತತ್ವವನ್ನು ಭಾರತೀಯರಿಗೆ ಕೊಟ್ಟಂತಹ ಮೊಟ್ಟ ಮೊದಲ ಸಮಾಜ ಸುಧಾರಕ ಯಾರು? ದಯಾನಂದ ಸರಸ್ವತಿಯವರು. ಭಾರತದ ಭಾರತ ಭಾರತೀಯರಿಗೆ ಎಂದು ಸಾರಿದ ಸಮಾಜ ಸುಧಾರಕ ಯಾರು? ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿಯವರು ಸತ್ಯಾರ್ಥ ಪ್ರಕಾಶ ಕೃತಿಯನ್ನು ಯಾವ ಭಾಷೆಯಲ್ಲಿ ರಚಿಸಿದರು? ಹಿಂದಿ ಭಾಷೆಯಲ್ಲಿ.
ಲಾಹೋರ್ನಲ್ಲಿ ಆರ್ಯ ಸಮಾಜದ ವತಿಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಕಾಲೇಜ್ ಯಾವುದು? ದಯಾನಂದ್ ಆಂಗ್ಲೋ ವೈದಿಕ ಕಾಲೇಜು. ಭಾರತೀಯರಲ್ಲಿ ನವೋತ್ಸಾಹವನ್ನು ಮೂಡಿಸಿ ರಾಷ್ಟ್ರೀಯ ಜಾಗೃತಿ ಹುಟ್ಟಿಸಿದ ಸಂಸ್ಥೆ ಯಾವುದು? ಆರ್ಯ ಸಮಾಜ. ಹಿಂದೂ ಧರ್ಮದ ರಕ್ಷಕ ಎಂದು ಕರೆಯಲ್ಪಡುವ ಸಮಾಜ ಸುಧಾರಕ ಯಾರು? ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿಯವರನ್ನು ಹಿಂದೂ ಧರ್ಮದ ರಕ್ಷಕ ಎಂದು ಕರೆದವರು ಯಾರು? ಅರವಿಂದ್ ಘೋಷ್.
ಅಲ್ಲಿ ನೋಡಲ್ಲ, ಆ ಲಾಕ್ ಆಯ್ತದ.
ಹ್ಮ್.
ಗೋಡಿ ಕೂಗ ವೇಟಿಂಗ್.
ಇದು ಮಾಡ್ತಾನೆ ಅಷ್ಟು.
ಯಾವ್ದು?
ಅರವಿಂದ್ ಘೋಷ್ ಅಂತ ಪ್ರಾರ್ಥನಾ ಸಮ ಪ್ರಾರ್ಥನಾ ಸಮಾಜ ನಾವು.
ಪ್ರಾರ್ಥನಾ ಸಮಾಜ ಆತ್ಮಾರಾಮ್ ಪಾಂಡುರಂಗ್ ಬಂದ. ಇನ್ನೂ ಇಟ್ಟೆಲ್ಲ ಯಾವಾಗ ತುಂಬತೈತೆ?
ಮುಗಿಲ ಮುಗಿ ಮುಗಿಲ.
ಇಲ್ಲಿ ಬತ್ತ ಪ್ರಾರ್ಥನಾ ಸಮಾಜ.
ಹ್ಞೂ. ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಆತ್ಮಾರಾಮ್ ಪಾಂಡುರಂಗ್. ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿರ್ತಕ್ಕಂಥ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ಅರವತ್ತೇಳು. ಪ್ರಾರ್ಥನಾ ಸಮಾಜದ ಸ್ಥಾಪನೆಯಾಗಿದ್ದು ಎಲ್ಲಿ? ಮುಂಬೈಯಲ್ಲಿ. ಪ್ರಾರ್ಥನಾ ಸಮಾಜ ಸ್ಥಾಪನೆಗೆ ಸ್ಫೂರ್ತಿ ನೀಡಿರ್ತಕ್ಕಂಥ ಸಂಸ್ಥೆ ಯಾವುದು? ಪರಮಹಂಸ ಸಭಾ. ಅಂತರ್ಜಾತಿ ವಿವಾಹ, ಸಹಭೋಜನ, ಅಸ್ಪೃಶ್ಯದ ಉದ್ಧಾರವನ್ನು ಪ್ರೋತ್ಸಾಹಿಸಿದ ಸಂಸ್ಥೆ ಯಾವುದು? ಪ್ರಾರ್ಥನಾ ಸಮಾಜ. ಪ್ರಾರ್ಥನಾ ಸಮಾಜ ಹೊರಡಿಸಿದ ಪತ್ರಿಕೆ ಯಾವುದು? ಸುಬೋಧ ಪತ್ರಿಕೆ. ಪ್ರತಿಯೊಂದು ಧರ್ಮವು ಸತ್ಯ ಸತ್ಯದ ಪ್ರತೀಕವೆಂದು ಸಾರಿದ ಸಮಾಜ ಸುಧಾರಕ ಸಂಸ್ಥೆ ಯಾವುದು? ಪ್ರಾರ್ಥನಾ ಸಮಾಜ. ಪ್ರಾರ್ಥನಾ ಸಮಾಜದ ಶ್ರೇಯಸ್ಸಿಗೆ ಅರ್ಪಣಾ ಮನೋಭಾವದಿಂದ ದುಡಿದವರು ಯಾರು? M G Ranade. ವಿಧವಾ ವಿವಾಹ ಸಂಘ, ಡೆಕ್ಕನ್ ಎಜುಕೇಷನ್ ಸಂಸ್ಥೆಯಾಗಿ ದುಡಿದವರು ಯಾರು? M G Ranade. ಮಾನವರನ್ನು ಪ್ರತ್ಯೇಕಿಸುವ ಅನಿಷ್ಟಗಳ ವಿರುದ್ಧ ಹೋರಾಡಿದವರು ಯಾರು? M G Ranade. ಹೆಣ್ಣು ಮಕ್ಕಳಿಗಾಗಿ ಪ್ರಥಮ ಪ್ರೌಢಶಾಲೆ ಎಲ್ಲಿ ಸ್ಥಾಪನೆಯಾಯಿತು? ಪುಣೆಯಲ್ಲಿ. ಹೆಣ್ಣು ಮಕ್ಕಳಿಗಾಗಿ ಪ್ರಥಮ ಪ್ರೌಢಶಾಲೆಯನ್ನು ಸ್ಥಾಪಿಸಿದವರು ಯಾರು? M G Ranade. ಹೆಣ್ಣು ಮಕ್ಕಳಿಗಾಗಿ ಪ್ರಥಮ ಪ್ರೌಢಶಾಲೆಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ಎಂಬತ್ನಾಲ್ಕು. ವಿಧವಾ ವಿವಾಹ ಬೆಂಬಲಿಸಿದ ಹಾಗೂ ಸ್ತ್ರೀಯರಿಗೆ ಸಮಾನ ಸ್ಥಾನವನ್ನು ನೀಡುವ ಆಂದೋಲನ ಆರಂಭಿಸಿದವರು ಯಾರು? ಗೋಪಾಲ್ ಗಣೇಶ್ ಅಗರ್ಕರ್.
ಸಂಪ್ರವಾದಿಗಳ ವಿರುದ್ಧದ ನಡುವೆಯೂ ಒಬ್ಬ ವಿಧವೆಯನ್ನು ವಿವಾಹವಾದವರು ಯಾರು? Dhondo Keshav Karve. S N D D T S N D T ಮಹಿಳಾ ವಿಶ್ವವಿದ್ಯಾಲಯ ಸ್ಥಾಪಿಸಿದವರು ಯಾರು? Dhondo Keshav Karve. S N D T ಮಹಾ ಮಹಿಳಾ ವಿಶ್ವವಿದ್ಯಾಲಯದ ಸ್ಥಾಪನೆ ಆಗಿರ್ತಕ್ಕಂಥ ವರ್ಷ ಕ್ರಿಶಕ ಹತ್ತೊಂಬತ್ತು ನೂರ ಹದಿನಾರು. ಎಸ್ ಎನ್ ಡಿ ಟಿ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿ ಸ್ಥಾಪನೆ ಆಯಿತು? ಪುಣೆಯಲ್ಲಿ. ದುರ್ಬಲ ವರ್ಗಗಳ ಸಂಘ ಸ್ಥಾಪನೆಯಾದ ವರ್ಷ ಯಾವುದು? ಕ್ರಿಶಕ ಹತ್ತೊಂಬತ್ತು ನೂರ ಆರು. ದುರ್ಬಲ ವರ್ಗಗಳ ಸಂಘ ಮಿಷನ್ ಅನ್ನು ಸ್ಥಾಪಿಸಿದವರು ಯಾರು? ನಾರಾಯಣ್ ಗಣೇಶ್ ಚಂದಾವರ್ಕರ್, ವಿಠ್ಠಲ್ ರಾಮ್ಜಿ ಶಿಂದೆ. ದುರ್ಬಲ ವರ್ಗಗಳ ಸಂಘ ಪ್ರಮುಖ ಉದ್ದೇಶವೇನಾಗಿತ್ತು? ದಲಿತರ ಉದ್ಧಾರ. ಕಾಂಗ್ರೆಸ್ ಅಧಿವೇಶನಗಳಲ್ಲಿ ಸಾಮಾಜಿಕ ಸುಧಾರಣಾ ಸಮ್ಮೇಳನಗಳನ್ನು ನಡೆಸಿದವರು ಯಾರು? M G Ranade. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಜ್ಯೋತಿಬಾ ಫುಲೆ. ಸತ್ಯಶೋಧಕ ಸಮಾಜ ಸ್ಥಾಪನೆಯಾದ ವರ್ಷ ಕ್ರಿಶಕ ಹದಿನೆಂಟುನೂರ ಎಪ್ಪತ್ತ್ಮೂರು. ಜ್ಯೋತಿಬಾ ಫುಲೆ ಜನಿಸಿದ ವರ್ಷ ಕ್ರಿಶಕ ಹದಿನೆಂಟುನೂರ ಇಪ್ಪತ್ತೇಳು. ಜಾತಿ ಪದ್ಧತಿಯ ಅನಿಷ್ಟಗಳಿಂದ ಬೇಸತ್ತು ಅದರ ನಿರ್ಮೂಲನಕ್ಕೆ ಪಣ ತೊಟ್ಟಿದವರು ಯಾರು? ಜ್ಯೋತಿಬಾ ಫುಲೆ. ಹಿಂದೂ ಸಮಾಜದ ಅನಿಷ್ಟಗಳ ವಿರುದ್ಧ ಹೋರಾಡಿದ ಮಹಾರಾಷ್ಟ್ರದ ಸುಧಾರಕ ಯಾರು? ಜ್ಯೋತಿಬಾ ಫುಲೆ. ಹೆಸರಾಂತ ಚಿಂತಕ ಥಾಮಸ್ ಪೆನ್ನನ ವಿಚಾರ ವಿಚಾರಗಳಿಂದ ಪ್ರಭಾವಿತರಾದ ಸುಧಾರಕ ಜ್ಯೋತಿಬಾ ಫುಲೆ. ನಮ್ಮ ಸಮಾಜ ನವೀಕರಣಗೊಳ್ಳಲು ಸ್ತ್ರೀ ಪುರುಷ ಅಸಮಾನತೆ, ಶೋಷಣೆ, ಅಸ್ಪೃಶ್ಯತೆ ತೊಲಗಬೇಕೆಂದು ಸುಧಾರಕ ಯಾರು? ಜ್ಯೋತಿಬಾ ಫುಲೆ. ಕ್ರಿಶಕ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪುಣೆಯಲ್ಲಿ ಹುಡುಗಿಯರ ಶಿಕ್ಷಣಕ್ಕೆ ಶಾಲೆಯನ್ನು ತೆರೆದವರು ಯಾರು? ಜ್ಯೋತಿಬಾ ಫುಲೆ. ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡಲು ಶ್ರಮಿಸಿದ ಸಮಾಜ ಸಮಾಜ ಸುಧಾರಕ ಯಾರು? ಸಮಾಜ ಯಾವುದು? ಸತ್ಯಶೋಧಕ ಸಮಾಜ. ಶೂದ್ರರು ಅತಿಶೂದ್ರರು ಅನುಭವಿಸಿದ ಗುಲಾಮಗಿರಿಯನ್ನು ಉಗ್ರವಾಗಿ ಖಂಡಿಸಿದ್ದು ಯಾವುದು? ಸತ್ಯಶೋಧಕ ಸಮಾಜ. ಬಾಲ್ಯ ವಿವಾಹ, ವಿಧವೆಯರ ಶೋಷಣೆ ವಿರುದ್ಧ ಸಂಘಟಿತ ಸಮರ ಸಾರಿದ ಸಮಾಜ ಯಾವುದು? ಸತ್ಯಶೋಧಕ ಸಮಾಜ. ಮುಂಬೈ ಗಿರಣಿ ಕಾರ್ಮಿಕರ, ಬಡವ ರೈತರ ಜೀವನ ಸ್ಥಾನಮಾನ ಉತ್ತಮಪಡಿಸಲು ಹೋರಾಡಿದ ಸಂಸ್ಥೆ ಯಾವುದು? ಸತ್ಯಶೋಧಕ ಸಮಾಜ.
ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದವರು ಯಾರು? ಜ್ಯೋತಿಬಾ ಫುಲೆ. ಸಾರ್ವತ್ರಿಕ ಶಿಕ್ಷಣ ಪ್ರತಿಪಾದಿಸಿದ ಪ್ರಥಮ ಸಮಾಜ ಸುಧಾರಕ ಯಾರು? ಜ್ಯೋತಿಬಾ ಫುಲೆ. ಲೌಕಿಕವಾದಿ ಎಂದು ಖ್ಯಾತರಾಗಿದ್ದ ಸಮಾಜ ಸುಧಾರಕರು ಯಾರು? ಗೋಪಾಲ್ ಹರಿ ದೇಶಮುಖ್. ಭಾರತದ ಪ್ರಥಮ ಕಾರ್ಮಿಕರ ಸಂಘ ಯಾವುದು? Bombay mill hands association. ಭಾರತದ ಪ್ರಥಮ ಕಾರ್ಮಿಕರ ಸಂಘ ಬಾಂಬೆ ಮಿಲ್ ಹ್ಯಾಂಡ್ಸ್ ಅಸೋಸಿಯೇಷನ್ ಸ್ಥಾಪಿಸಿದ್ದು ಯಾರು? N M Lokhande Lokhande. ಸ್ತ್ರೀ ಪುರುಷ ತುಲನಾ ಗ್ರಂಥವನ್ನು ಬರೆದವರು ಯಾರು? ತಾರಾಬಾಯಿ ಶಿಂದೆ. ಅರ್ಥಹೀನ ಸಂಪ್ರದಾಯಗಳನ್ನು ತಿರಸ್ಕರಿಸಿ ಪುರುಷರಿಗೆ ಸರಿಸಮಾನ ಹಕ್ಕುಗಳನ್ನು ಪಡೆಯಲು ಸ್ತ್ರೀಯರನ್ನು ಪ್ರಚೋದಿಸಿದವರು ಯಾರು? ತಾರಾಬಾಯಿ ಶಿಂದೆ. ಆಯಾಯ ಮತ ಪ್ರತಿಪಾದಿಸಿದಂತೆ ದೇವರ ಕಲ್ಪನೆಯನ್ನು ಸಾಕ್ಷಾತ್ಕಾರ ಮಾಡಿದಂತಹ ಮಹಾಸಾಧಕ ಯಾರು? ರಾಮಕೃಷ್ಣ ಪರಮಹಂಸ. ಮೂರ್ತಿ ಪೂಜೆ ಸರಿ ಇದೆ ಎಂದು ಪ್ರತಿಪಾದಿಸಿದವರು ಯಾರು? ರಾಮಕೃಷ್ಣ ಪರಮಹಂಸರು. ಭಾರತದ ಧೀರ ಸನ್ಯಾಸಿ, ದೇಶಭಕ್ತ ಸಂತ ಎಂದು ಹೆಸರಾದ ಸುಧಾರಕರು ಯಾರು? ಸ್ವಾಮಿ ವಿವೇಕಾನಂದರು. ಆಧ್ಯಾತ್ಮಿಕ ದಿವ್ಯ ಪುರುಷ ಎಂದು ಹೆಸರಾದವರು ಯಾರು? ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಜನಿಸಿದ ವರ್ಷ ಯಾವುದು? ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡು. ವಿವೇಕಾನಂದರ ತಂದೆ ತಾಯಿಯವರ ಯಾರು? ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ರಾಮಕೃಷ್ಣ ಮಿಷನ್ನನ್ನು ಸ್ಥಾಪಿಸಿದವರು ಯಾರು? ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ನನ್ನು ಸ್ಥಾಪಿಸಿದ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ತೊಂಬತ್ತೇಳು. ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ಗುರುಗಳು ಯಾರು? ರಾಮಕೃಷ್ಣ ಪರಮಹಂಸರು. ಮಾನವರ ಸೇವೆಯೇ ದೇವರ ಸೇವೆ ಎಂದು ಸಂದೇಶವನ್ನು ನೀಡಿದವರು ಯಾರು? ಸ್ವಾಮಿ ವಿವೇಕಾನಂದರು. ದರಿದ್ರರನ್ನ ದೀನರನ್ನ ದೇವರೆಂದು ಕಾಣು ಎಂದು ಸಂದೇಶ ನೀಡಿದವರು ಯಾರು? ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರ ಶಿಷ್ಯ ಶಿಷ್ಯೆಯಾಗಿದ್ದ ವಿದೇಶಿ ಮಹಿಳೆ ಯಾರು? ಸಿಸ್ಟರ್ ನಿವೇದಿತಾ, ಐರಿಷ್ ಮಹಿಳೆ. ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನ ನಡೆದಂಥ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ತೊಂಬತ್ತ ಏಳು. ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಭಾಗವಹಿಸಿದವರು ಯಾರು? ಸ್ವಾಮಿ ವಿವೇಕಾನಂದರು. ನ್ಯೂಯಾರ್ಕ್ನಲ್ಲಿ ವೇದಾಂತ ಸಮಾಜವನ್ನು ಸ್ಥಾಪಿಸಿದಂತಹ ಸಮಾಜ ಸುಧಾರಕರು ಯಾರು? ಸ್ವಾಮಿ ವಿವೇಕಾನಂದರು. ಚಿಕಾಗೋ ಸಮ್ಮೇಳನದಲ್ಲಿ ವೇದಾಂತದ ಘನತೆ, ಸರ್ವಧರ್ಮಗಳ ಸಮಾನತೆಯನ್ನು ಎತ್ತಿ ಹಿಡಿದವರು ಯಾರು? ಸ್ವಾಮಿ ವಿವೇಕಾನಂದರು. ಆಧುನಿಕ ವೇದಾಂತ ಪ್ರವಾದಿ ಎಂದು ಹೆಸರಾದವರು ಯಾರು? ಸ್ವಾಮಿ ವಿವೇಕಾನಂದರು.
ವಿವೇಕಾನಂದರು ಹೊರಡಿಸಿದ ಪತ್ರಿಕೆಗಳು ಯಾವುವು? ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ. ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? Madam Blavatsky, Colonel Olcott. Theosophical ಸೊಸೈಟಿಯ ಕೇಂದ್ರ ಕಾರ್ಯಾಲಯ ಎಲ್ಲಿತ್ತು? ಮದ್ರಾಸ್ ಬಳಿಯ ಅಡ್ಯಾರ್. ಥಿಯೋಸಾಫಿಕಲ್ ಸೊಸೈಟಿಯ ಚಟುವಟಿಕೆಗಳಿಗೆ ಹೊಸ ರೂಪ ನೀಡಿದ ಐರ್ಲೆಂಡ್ನ ಮಹಿಳೆ ಯಾರು? Annie Besant. Annie Besant ಭಾರತಕ್ಕೆ ಬಂದ ವರ್ಷ ಯಾವುದು? ಕ್ರಿಶಕ ಹದಿನೆಂಟುನೂರ ತೊಂಬತ್ತ್ಮೂರು. ಪುರಾತನ ಹಿಂದೂ ಧರ್ಮ ಸಂಸ್ಕೃತಿಗಳನ್ನು ಪುನರುಜ್ಜೀವನಗೊಳಿಸಲು ಶ್ರಮಿಸಿದ ಐರಿಷ್ ಮಹಿಳೆ ಯಾರು? Annie Besant. Theosophical ಸೊಸೈಟಿಯ ಮೂಲಕ ಭಾರತೀಯ ಸ್ವಾತಂತ್ರ್ಯ ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರೇರೇಪಿಸಿದವರು ಯಾರು? Annie Besant. Annie Besant Home Rule ಚಳವಳಿಯನ್ನು ಆರಂಭಿಸಿದ ವರ್ಷ ಯಾವುದು? ಕ್ರಿಶಕ ಹತ್ತೊಂಬತ್ತು ನೂರ ಹದಿನಾರು. ಆತ್ಮಲಿಂಗ ಭೇದವಿಲ್ಲ, ಸ್ತ್ರೀ ಪುರುಷರು ಸಮಾನರು, ಪ್ರಾಣಿಗಳಲ್ಲಿ ದಯೆ ಇರಬೇಕು ಎಂದು ಪ್ರಚಾರವನ್ನು ಮಾಡಿದ ಸಮಾಜ ಯಾವುದು? Theosophical Society. New India, Commonweal, Home Rule ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? Annie Besant. ಕಾಶಿಯಲ್ಲಿ ಕೇಂದ್ರೀಯ ಹಿಂದೂ ಕಾಲೇಜನ್ನು ಸ್ಥಾಪಿಸಿದವರು ಯಾರು? Annie Besant. ಭಾರತೀಯ ತತ್ವಜ್ಞಾನ, ಕಲೆ, ವಾಸ್ತುಶಿಲ್ಪ, ಸಂಗೀತ, ನೃತ್ಯಗಳ ಪುನರುಜ್ಜೀವನಕ್ಕೆ ಶ್ರಮಿಸಿದವರು ಯಾರು? Annie Besant. Annie Besant ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದ ವರ್ಷ ಯಾವುದು? ಕ್ರಿಶಕ ಹತ್ತೊಂಬತ್ತು ನೂರ ಹದಿನಾಲ್ಕು. ಭಾರತದಲ್ಲಿ ಮುಸಲ್ಮಾನರಲ್ಲಿ ಜಾಗೃತಿಯನ್ನು ಮೂಡಿಸಲು ಪ್ರಯತ್ನಿಸಿದವರು ಯಾರು? ಸರ್ ಸೈಯದ್ ಅಹಮದ್ ಖಾನ್. ಅಲಿಗರ್ ಚಳವಳಿಯ ನಾಯಕತ್ವವನ್ನು ವಹಿಸಿದವರು ಯಾರು? Sir Syed Ahmad Khan. Anglo Oriental ಶಾಲೆಯನ್ನು ಸ್ಥಾಪ ತೆರೆದವರು ಯಾರು? Sir Syed Ahmad Khan. Sir Syed Ahmad Khan Anglo Oriental ಶಾಲೆಯನ್ನು ಎಲ್ಲಿ ತೆರೆದರು? ಅಲಿಗರ್ದಲ್ಲಿ. Sir Syed Ahmad Khan Anglo Oriental ಶಾಲೆಯನ್ನು ತೆರೆದ ವರ್ಷ ಕ್ರಿಶಕ ಹದಿನೆಂಟುನೂರ ಎಪ್ಪತ್ತೈದು. ಗೋಶಾ ಪದ್ಧತಿಯ ನಿಷೇಧಕ್ಕೆ, ಸ್ತ್ರೀ ವಿದ್ಯಾಭ್ಯಾಸಕ್ಕೆ ಕರೆ ನೀಡಿದ ಮುಸ್ಲಿಂ ಸುಧಾರಕರು ಯಾರು? ಸರ್ ಸೈಯದ್ ಅಹಮದ್ ಖಾನ್. ಮುಸ್ಲಿಮರಲ್ಲಿ ಪಾಶ್ಚಾತ್ಯ ಶಿಕ್ಷಣ ಬೆಳೆದು ಆ ಸಮಾಜದ ನವೀಕರಣಕ್ಕೆ ಕಾರಣವಾದ ಚಳವಳಿ ಯಾವುದು? ಅಲಿಗರ್ ಚಳವಳಿ. ಧರ್ಮಸಭಾ ಎಂಬ ಸಂಪ್ರದಾಯ ಸುಧಾರಣಾ ಸಂಸ್ಥೆಯಲ್ಲಿ ಸ್ಥಾಪಿಸಿದವರು ಯಾರು? ರಾಧಾಕಾಂತ್ ದೇವ್. ಸೇವಾ ಸದನ ಎಂಬ ಪಾರ್ಸಿ ಸಮಾಜ ಸುಧಾರಕ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು? ಬೆಹರಾಮ್ಜಿ. ದೇವ ಸಮಾಜ ಎಂಬ ಸಮಾಜ ಧಾರ್ಮಿಕ ಸಂಸ್ಥೆ ಸ್ಥಾಪಿಸಿದವರು ಯಾರು? ಶಿವನಾರಾಯಣ ಅಗ್ನಿಹೋತ್ರಿ. ಯುವ ಬಂಗಾಳಿ ಚಳವಳಿ ಅಂದ್ರೆ ಡಿರಿಜಿಯನ್ ಚಳವಳಿಗೆ ಕಾರಣರಾದವರು ಯಾರು? Henry Vivian Derozio. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಒಂದು ಅಂಕದ ಪ್ರಶ್ನಾವಳಿಗಳು. ಇವುಗಳಿಗೆ ಸಂಬಂಧಿಸಿದಂತೆ ತಮಗೇನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.